Jet lag ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದಂತಹ ಪ್ರಕರಣ ಏನಿದೆ, ಆ ಪ್ರಕರಣವನ್ನು ಭಾರಿ ಗಂಭೀರವಾಗಿ ಪರಿಗಣಿಸಿದ್ದಾರೆ ಪೊಲೀಸರು. Jet lag ಮಾಲೀಕರಾದಂತಹ ಶಶಿರೇಖಾ ಜಗದೀಶ್ ವಿಚಾರಣೆ, ಪಬ್ನಲ್ಲಿ ಯಾರ್ಯಾರಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ ರೇಖಾ ಜಗದೀಶ್. ನಟ darshan ಸೇರಿದಂತೆ 8 ಜನರ ಹೆಸರನ್ನ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಹೀಗಾಗಿ 8 ಸೆಲೆಬ್ರಿಟಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ ಸುಬ್ರಹ್ಮಣ್ಯ ನಗರ ಪೊಲೀಸರು. ಪೊಲೀಸ್ ಅಧಿಕಾರಿಗಳು ಪಬ್ ಸಿಬ್ಬಂದಿಯ ವಿಚಾರಣೆ ನಡೆಸಿದ್ದು, ನೈಟ್ ರೌಂಡ್ಸ್ನಲ್ಲಿ ಏನೆಲ್ಲ ಆಗಿದೆ ಎಂಬುದರ ಮಾಹಿತಿನ ಕೊಟ್ಟಿದ್ದಾರೆ ಸಿಬ್ಬಂದಿ. ಪ್ರಕರಣವನ್ನ ಭಾರಿ ಗಂಭೀರವಾಗಿ ಪರಿಗಣಿಸಿದ್ದಾರೆ ಪೊಲೀಸರು. ಮಲ್ಲೇಶ್ವರಂ ಎಸಿಪಿಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಎಸಿಪಿ ಮುಂದೆ ಸುಬ್ರಹ್ಮಣ್ಯ ನಗರದ ಸಿಬ್ಬಂದಿ ಹಾಗಿದ್ರೆ ಹೇಳಿದ್ದೇನು? Asianet Suvarna News ಬಳಿ ಇದೆ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ಪಬ್ನಲ್ಲಿ ಯಾರ್ಯಾರಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಜೆಟ್ಲ್ಯಾಗ್ನ ಮಾಲೀಕರಾಗಿರುವಂತಹ ರೇಖಾ ಜಗದೀಶ್. ನಟ darshan ಸೇರಿ 8 ಜನರ ಹೆಸರನ್ನ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಆ 8 ಜನ ಸೆಲೆಬ್ರಿಟಿಗಳಿಗೆ ಈಗಾಗಲೇ ಸುಬ್ರಹ್ಮಣ್ಯ ನಗರ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಮತ್ತು ಪಬ್ ಸಿಬ್ಬಂದಿಯ ವಿಚಾರಣೆಯಾಗಿದೆ. ನೈಟ್ ರೌಂಡ್ಸ್ನಲ್ಲಿ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಸಿಬ್ಬಂದಿ ಮಲ್ಲೇಶ್ವರಂ ಎಸಿಪಿಗೆ ಪಿನ್ ಟು ಪಿನ್ ಮಾಹಿತಿ ಕೊಟ್ಟಿದ್ದಾರೆ. ಹಾಗಿದ್ರೆ ಎಸಿಪಿ ಮುಂದೆ ಸುಬ್ರಹ್ಮಣ್ಯ ನಗರ ಠಾಣೆ ಸಿಬ್ಬಂದಿ ಹೇಳಿದ್ದೇನು? Asianet Suvarna News ಬಳಿ ಇದೆ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. 8 ಮಂದಿಗೆ ನೋಟಿಸ್ ಏನೋ ಕೊಡಲಾಗಿದೆ ನಿಜ, ಆದ್ರೆ ಯಾರೂ ಈವರೆಗೆ ವಿಚಾರಣೆಗೆ ಹಾಜರಾಗಿಲ್ಲ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದಂತಹ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಕ್ರಿಯೆಗಳು ಎಲ್ಲಿವರೆಗೂ ಬಂದು ನಿಂತಿದೆ? ನೋಟಿಸ್ ಎಲ್ರಿಗೂ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಯಾರು ಸ್ಪಂದಿಸಿಲ್ವಾ, ಹೇಗೆ?
ಖಂಡಿತವಾಗಿ ಪ್ರತಿಮಾ, ನಿನ್ನೆ ಒಂದಷ್ಟು ಜನರಿಗೆ ಅಂದ್ರೆ 8 ಜನರಿಗೆ ಅಲ್ಲಿ ಪಾರ್ಟಿ ಮಾಡದಿದ್ದಂತ ಏನ್ ಇದ್ರು ಅವರ ನಟ, ನಿರ್ಮಾಪಕ ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಸೇರಿದಂತೆ 8 ಜನರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಏನು ನಟ ಡಾಲಿ ಧನಂಜಯ್ ಆಗಿರ್ಬೋದು, darshan ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಜೊತೆಗೆ ಹಾಸ್ಯ ನಟ ಚಿಕ್ಕಣ್ಣ ಜೊತೆಗೆ ಸೇರಿದಂತೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಜೊತೆಗೆ ಅಂಬರೀಶ್ ಪುತ್ರ ಅಭಿಷೇಕ್ ಅಂಬರೀಶ್ ಸೇರಿದಂತೆ ಒಟ್ಟು 8 ಮಂದಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಡ್ಲಾಗಿರುವಂತದ್ದು. ಆದ್ರೆ ನಿನ್ನೆ 11 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೊಡ್ಲಾಗಿತ್ತು. ಆದ್ರೆ ಅವರು ವಿದೇಶದಲ್ಲಿ ಇರೋ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹೀಗಾಗಿ ಪೊಲೀಸರು ಇವತ್ತು ಬರುವಂತಹ ಎಲ್ಲ ಸಾಧ್ಯತೆಗಳಿರುವಂತದ್ದು, ಅಂದ್ರೆ ಇವತ್ತು ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಹೀಗಾಗಿ ಒಂದು ವೇಳೆ ಏನಾದ್ರೂ ಇವತ್ತು ಬಂದಿಲ್ಲ ಅಂದ್ರೆ ಪೊಲೀಸರು ಮತ್ತೊಂದು ನೋಟಿಸ್ ನೀಡೋದಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡಿರುವಂತದ್ದು. ಜೊತೆಗೆ ಆವತ್ತು ಏನೊಂದು ಘಟನೆ ನಡೆತು, ಆ ಘಟನೆ ವಿರುದ್ಧ ಹಿರಿಯ ಅಧಿಕಾರಿಗಳು ಆ ಒಂದು ಸುಬ್ರಹ್ಮಣ್ಯ ನಗರ ಪೊಲೀಸರ ವಿರುದ್ಧ ಗರಂ ಆಗಿರ್ತಾರೆ, ಸಾಕಷ್ಟು ಕ್ಲಾಸ್ ಅನ್ನ ತೆಗೆದುಕೊಂಡಿರ್ತಾರೆ. ಯಾಕೆ ನೀವು ಏನು ಕೂಡಲೇ ಅದನ್ನ ಕ್ಲೋಸ್ ಮಾಡ್ತಿಲ್ಲ ಅಂದ್ರೆ 1 ಗಂಟೆ ಅವಧಿಯೊಳಗೆ ಕ್ಲೋಸ್ ಮಾಡ್ತಿಲ್ಲ ಅಂತ ಹೇಳಿ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಇದಕ್ಕೆ ಈಗಾಗ್ಲೇ ಜೊತೆಗೆ 6 ಜನರ ವಿರುದ್ಧ ಒಂದು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಒಂದು ACPಗೆ ವರದಿಯನ್ನ ಸಹ ಕೊಡುವಂತೆ ಸೂಚನೆಯನ್ನ ನೀಡಲಾಗಿತ್ತು. ಅದಂತೆ ಈಗಾಗ್ಲೇ ACP ಮುಂದೆ, ಮಲ್ಲೇಶ್ವರಂ ACP ಮುಂದೆ ಪೊಲೀಸರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆವತ್ತು 1:20ಕ್ಕೆ ಪೊಲೀಸರಿಗೆ ಕಾಲ್ ಬರುತ್ತೆ, ಹೊಯ್ಸಳ ಅಲ್ಲಿ ಹೋಗುತ್ತೆ. ಅಲ್ಲಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವರು ಯಾರೂ ಇಲ್ಲ, ಆದ್ರೆ ಒಂದಷ್ಟು ನಮ್ದು ಆ ಒಂದು ಪಬ್ ಏನಿದೆ ಅದರ ಮೇಲೆ ಒಂದು ಗ್ಲಾಸ್ ಇದೆ, ಗ್ಲಾಸಿನ ಒಂದು ರೂಮ್ ಇದೆ, ಅಲ್ಲಿ ಒಂದಷ್ಟು darshan ಸಿನಿಮಾ ಬಗ್ಗೆ ಡಿಸ್ಕಷನ್ ಆಗ್ತಾ ಇದೆ. ಹೀಗಾಗಿ ಯಾವುದೇ ರೀತಿಯಾದಂತಹ ಪಾರ್ಟಿ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಅಭಿಮಾನಿಗಳು ಜಮಾಯಿಸಿದ ಕಾರಣಕ್ಕಾಗಿ ಒಂದಷ್ಟು ಟ್ರಾಫಿಕ್ ಜಾಮ್ ಇನ್ನಿತರ ಕಿರಿಕಿರಿ ಆಗುತ್ತೆ. ಆದ್ರೆ ಅದೇ ಸಂದರ್ಭಕ್ಕೆ ಪೊಲೀಸರು ಕ್ಲೋಸ್ ಮಾಡ್ಸಿ ಅಂತ ಹೇಳಿ ಅಲ್ಲಿಂದ ಒಂದು ಮುಂದೆ ಇನ್ನೊಂದು ಕಂಪ್ಲೇಂಟ್ ಬರುತ್ತೆ ಹೊಯ್ಸಳ ಸಿಬ್ಬಂದಿಗೆ. ಅಲ್ಲಿ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಒಂದು ರಾಬರಿ ಆಗಿದೆ ಅಂತೇಳಿ ಆ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಿಂದ ಹೋಗಿ ಮತ್ತೆ ವಾಪಸ್ಸು ಅದೇ ಜಾಗಕ್ಕೆ ಬರ್ತಾರೆ. ಆದ್ರೂ ಸಹ ಆ ಸಂದರ್ಭದಲ್ಲಿ ಆ ಪಾರ್ಟಿ ನಡೀತಾ ಇರುವಂತದ್ದು ಮಾಹಿತಿ ಇರುತ್ತೆ. ಆದ್ರೂ ಸಹ ಯಾವುದೇ ರೀತಿಯಾದಂತಹ ಕ್ರಮ ಆಗಿರೋದ್ರಿಲ್ಲ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಈಗಾಗಲೇ ಮಾಲೀಕರ ಮೇಲೆ ಒಂದು ಮಾಲೀಕ ಜೊತೆಗೆ ಏನು ಮ್ಯಾನೇಜರ್ ಏನಿದೆ ಪಬ್ನ ಮ್ಯಾನೇಜರ್ ಅವ್ರ ಮೇಲೆ ಈಗಾಗಲೇ FIR ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ 8 ಜನರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಆವತ್ತು ಎಷ್ಟೊತ್ತವರೆಗೂ ಇದ್ರಿ, ಯಾವ ಕಾರಣಕ್ಕಾಗಿ ಅಲ್ಲಿದ್ರಿ, ಈ ಎಲ್ಲಾ ರೀತಿಯಾದಂತಹ ಒಂದಷ್ಟು ಪ್ರಶ್ನೆಗಳನ್ನ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳಬೇಕಾಗಿದೆ. ಹೀಗಾಗಿ ಈ 8 ಮಂದಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಜೊತೆಗೆ ಈಗಾಗ್ಲೇ ಅವರು ಏನು ಮಾಲೀಕರಾದಂತಹ ರೇಖಾ ಜಗದೀಶ್ ಜೊತೆಗೆ ಪ್ರಶಾಂತಿ ಹೇಳಿಕೆಯನ್ನು ಸಹ ಈಗಾಗಲೇ ದಾಖಲು ಮಾಡಿಕೊಂಡು ಈಗಾಗಲೇ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಪ್ರತಿಮಾ.
ಎಸ್ ಹರೀಶ್, ಅಂದ್ರೆ ಈಗ ಈ ಪ್ರಕ್ರಿಯೆಗಳು ಹೇಗೆ ಸಾಗುತ್ತೆ, ಯಾಕಂದ್ರೆ ಇದು ಎಷ್ಟು ಗಂಭೀರ ಆಗುತ್ತೆ ಇಂತಹ ಪ್ರಕರಣ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಈಗಾಗ್ಲೇ ಏನು ಈ ಸಂಬಂಧ ಈಗಾಗ್ಲೇ ಮಾಲೀಕರು ಜೊತೆಗೆ ಮ್ಯಾನೇಜರ್ ಏನಿದ್ದಾನೆ ಪ್ರಶಾಂತ್ ಅವ್ರ ಮೇಲೆ ಈಗಾಗ್ಲೇ ಒಂದು FIR ದಾಖಲಾಗಿದೆ. ಇದು ಸಾಧಾರಣವಾಗಿ ಏನಂತಂದ್ರೆ ನಗರದಲ್ಲಿ 1 ಗಂಟೆವರೆಗೂ ಸಹ ಬಾರು ಪಬ್ಗಳು ತೆಗೆಯೋದಕ್ಕೆ ಒಂದು ಅವಕಾಶ ಇರುವಂತದ್ದು. ಆದ್ರೆ ಇವರು ಅವಧಿ ಮೀರಿ ಏನ್ ತೆಗೆದಿದ್ದಾರೆ ಅದರ ಸಂಬಂಧ ಈಗಾಗಲೇ FIR ದಾಖಲಾಗಿದೆ. ಅದರ ತನಿಖೆಯ ಹಿನ್ನೆಲೆಯಲ್ಲಿ ಇವರ ಒಂದಷ್ಟು ಹೇಳಿಕೆಗಳು ದಾಖಲಾಗಬೇಕಾಗಿದೆ. ಅಂದ್ರೆ ಯಾರ ಇವರೇ ಪಾರ್ಟಿ ಮಾಡಿದ್ರ ಅಥವಾ ಉದ್ದೇಶಪೂರ್ವಕವಾಗಿ ಪಾರ್ಟಿ ನಡೀತಾ ಇತ್ತಾ ಅಥವಾ ಏನಾದ್ರೂ ಅಲ್ಲಿ ಏನೇನ್ ನಡೀತಾ ಇತ್ತು, ಗಾಂಜಾ ಏನಾದ್ರೂ ತೆಗೆದುಕೊಳ್ತಾ ಇದ್ರಾ, ಈ ರೀತಿಯಾದ ಎಲ್ಲಾ ತನಿಖೆಗಳನ್ನ ಮಾಡ್ಬೇಕಾಗತ್ತೆ. ಹೀಗಾಗಿ ಪೊಲೀಸರು ಆ ಕುರಿತಾಗಿ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಬೇಕಾಗಿದೆ. ಯಾಕೆ ನೀವು ಅಷ್ಟೊತ್ತವರೆಗೂ ಅಲ್ಲಿ ಪಾರ್ಟಿ ಮಾಡ್ತಾ ಇದ್ದೀರಿ, ಈ ರೀತಿಯಾದಂತಹ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳಲಾಗಿದೆ ಬೇಕಾಗಿದೆ.
Okay,
ಹೀಗಾಗಿ ಅವರ ವಿಚಾರಣೆ ಮಾಡ್ಬೇಕಾಗಿದೆ. ಹೀಗಾಗಿ ಪೊಲೀಸ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಪ್ರತಿಮಾ.
thank you Harish ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.